ಎಂಥ ಅದ್ಭುತವಾದ ರಿಸಲ್ಟ್ ಬರ್ತದೆ, ನೀವು ಒಂದ್ಸಲ ಉಪಯೋಗಿಸಿ ನೋಡಿ. ಇದು ಬೆಳೆಯ ಪ್ರತಿ ಕ್ರಿಟಿಕಲ್ ಸ್ಟೇಜಸ್ಸಲ್ಲೂ ಯೂಸ್ ಮಾಡಬೇಕು. ಇದು ಒಂದು water soluble grade three product. ಇದರಲ್ಲಿ ಮೇಜರ್ ನ್ಯೂಟ್ರಿಯೆಂಟ್ಸ್ ಇರ್ತವೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತವೆ. ಇವು ನೀರಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕರಗ್ತವೆ. ಇದನ್ನು ಡ್ರಿಪ್ ಮೂಲಕನೂ ಬಿಡ್ಬೋದು, ಸ್ಪ್ರೇನೂ ಮಾಡ್ಬೋದು. ಇದು ಎಲ್ಲ ಬೆಳೆಗಳಿಗೂ ಉಪಯೋಗಿಸ್ಬೋದು. ವಾಟರ್ ಸಲ್ಯುಬಲಲ್ಲೇ ವಿಶೇಷ, ಮೈ ಅಲಾಂಗ್ ವಿತ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಏಕೈಕ ವಾಟರ್ ಸಲ್ಯುಬಲ್. ಆ ಜೈವಿಕ ಕೀಟನಾಶಕದ ಹೆಸರು ಬೆವೇರಿಯಾ ಬೆಸಿಯಾನ ಅಂತೇಳಿ. ಸೊ ಇದು ಎರಡು ರೂಪದಲ್ಲಿ ಬರುತ್ತೆ ನಮ್ಮದು. ಒಂದು ಪೌಡ್ರ್ ಫಾರ್ಮಲ್ಲಿ ಬರುತ್ತೆ, ಒಂದು ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. ಈ ಥ್ರಿಪ್ಸು, ಜಾಸಿಡ್ಸು, ಸಕ್ಕಿಂಗ್ ಪೆಸ್ಟ್ಸು ಇವುಗಳು ಅಟ್ಯಾಕು ಜಾಸ್ತಿ ಇರುತ್ತೆ. ಸೊ ಇಂಥ ಬೆಳೆಗೆ ಭಾಳ ಅದ್ಭುತವಾಗಿ ವಿಶೇಷವಾಗಿ ಇದನ್ನ ಯೂಸ್ ಮಾಡಿ ಇದನ್ನು ಲಾಭ ಪಡ್ಕೋಬೇಕು ನೀವು ಆ್ಯಕ್ಚುಲಿ. ನಮಸ್ಕಾರ ರೈತ ಬಾಂಧವರೇ, ನಮ್ಮ ಇನೋವೇಟಿಂದ ಇನ್ನೊಂದು ಅದ್ಭುತವಾದಂಥ ಒಂದು ಜೈವಿಕ ಕೀಟನಾಶಕ ಅಂತ ಒಂದು ಬಿಡುಗಡೆ ಮಾಡಿದ್ದೀವಿ. ಆ ಜೈವಿಕ ಕೀಟನಾಶಕದ ಹೆಸರು ಬೆವೇರಿಯಾ ಬೆಸಿಯಾನ ಅಂತೇಳಿ. ಇದು ಎಂಥ ಒಂದು ಕೆಲಸ ಮಾಡುತ್ತೆ ಅಂದರೆ, ಇದು ಎಂಡೋಫೈಟಿಕ್ ನೇಚರ್ ಅಂತಾರೆ. ಅಂದರೆ ನಾವು ಒಂದು ಯಾವುದೇ ಒಂದು ಬೆಳೆಗೆ ಸ್ಪ್ರೇ ಮಾಡಿದರೆ ಸಿಸ್ಟಮಿಕ್ ನೇಚರ್ ಇರುತ್ತೆ. ಸ್ಪ್ರೇ ಮಾಡಿದ್ದ ಜಾಗದಿಂದ ಅದು ಎಲ್ಲ ಕಡೆ ಪ್ಲ್ಯಾಂಟ್ ಸಿಸ್ಟಮ್ ಒಳಗೆ ಆ ಸಸ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸೇರ್ಕೊಂಡ್ಬಿಟ್ಟು ಗಿಡಕ್ಕೆ ರಕ್ಷಣೆ ಕೊಡುತ್ತೆ. ಹೆಂಗಪ್ಪ ಅಂದರೆ, ಈಗ ನಾವು ಕೊರೋನಾ ಟೈಮಲ್ಲಿ ವ್ಯಾಕ್ಸಿನೇಷನ್ ಮಾಡ್ಕೊಂಡಾಗ ಕೊರೋನಾ ಇಂಜೆಕ್ಟ್ ಇಂಜೆಕ್ಟ್ ಮಾಡಿರ್ತೀವಿ. ಅದೇ ಥರ ಇದಕ್ಕೆ ಬೀಳ್ತಕ್ಕಂಥ ಕೀಟಗಳನ್ನ ನಾಶ ಮಾಡೋಕ್ಕೋಸ್ಕರ ಇದನ್ನ ಏನು ಮಾಡ್ತೀವಿ, ಇಂಜೆಕ್ಟ್ ಮಾಡಿಬಿಟ್ಟು ಪ್ಲ್ಯಾಂಟಿಗೆ ಇದು ಆ ಪ್ಲ್ಯಾಂಟ್ ಸಿಸ್ಟಮ್ ಒಳಗೆ ಮಲ್ಟಿಪ್ಲೈ ಆಗಿಬಿಟ್ಟು ಗಿಡಕ್ಕೆ ಫುಲ್ಲು ರಕ್ಷಣಾ ಕವಚದ ಟೈಪು ಕೆಲಸ ಮಾಡುತ್ತೆ. ಇದನ್ನು ಯೂಸ್ ಮಾಡೋ ಮೆಥಡ್ ಹೆಂಗೆ ಅಂದರೆ, ಈಗ ಉದಾಹರಣೆ ಟೊಮೆಟೊ ಬೆಳೆ ತೊಗೊಳ್ಳಿ, ನಾಟಿ ಮಾಡಿರ್ತಾರೆ. ನಾಟಿ ಮಾಡಿ ಒಂದು ವಾರ ಹತ್ತು ದಿವಸ ಅಂದರೆ ಬೇರುಗಳೆಲ್ಲ ಸೆಟ್ಲ್ ಆದಮೇಲೆ, ಬೇರುಗಳು ಬಿಟ್ಕೊಂಡ್ಮೇಲೆ ಒಂದು ಐದರಿಂದ ಹತ್ತು ಎಮ್ ಎಲ್ ಸ್ಟಾರ್ಟಿಂಗು ಏನೂ ಇಲ್ಲ ಅಂದರೆ, ನಾರ್ಮಲ್ ಕ್ರಾಪ್ ಇತ್ತು ಅಂದರೆ ಐದು M L per litre of water ಹಾಕ್ಕೊಂಡು ಯೂಸ್ ಮಾಡಿ. ಸ್ವಲ್ಪ ಏನಾರೆ ನೀವು ಹೊಡೆಯೋದು ಲೇಟ್ ಆಯಿತು ಅಂದರೆ ten M L per litre ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಇದು ಇದು ಭಾಳ ಸಿವಿಯರ್ ಆಗಿತ್ತು ಅಂತ ತಿಳ್ಕೊಳ್ಳಿ, ನಿಮಗೆ ಈ ಪ್ರಾಡಕ್ಟ್ ಪರಿಚಯ ಲೇಟಾಗಾಯಿತು, ಅಷ್ಟರೊಳಗೆ ನಿಮ್ದು ಆಲ್ರೆಡಿ ಕ್ರಾಪು ಡ್ಯಾಮೇಜ್ ಆಗಿ ಫಿಫ್ಟಿ ಪರ್ಸೆಂಟ್ ಅಟ್ಯಾಕ್ ಆಗಿತ್ತು ಅಂಥ ಟೈಮ್ನಾಗ ಈ ಒಂದು ವಸ್ತುನ ಮೂರು ದಿವಸ ಕಂಟಿನ್ಯೂಯಸ್ಸು ಪ್ರತಿ ದಿವಸ ಮೂರು ಸ ಮೂರು ಸ್ಪ್ರೇ ಮಾಡಿಬಿಟ್ರೆ ಒಳ್ಳೆ ಕಂಟ್ರೋಲ್ ಬರುತ್ತೆ. ಕ್ರಾಪು ಕೂಡ ರೀಗೇನ್ ಆಗಿಬಿಟ್ಟು ಮತ್ತೆ ನಾರ್ಮಲ್ ಸ್ಟೇಜ್ ರೀಚ್ ಆಗಿಬಿಟ್ಟು ತನ್ನ ಪ್ರೊಡಕ್ಟಿವಿಟಿ ಕಡೆ ಪ್ಲ್ಯಾಂಟು ಕೆಲಸ ಮಾಡುತ್ತೆ. ಸೊ ಇದು ಎರಡು ರೂಪದಲ್ಲಿ ಬರುತ್ತೆ ನಮ್ಮದು. ಒಂದು ಪೌಡ್ರ್ ಫಾರ್ಮಲ್ಲಿ ಬರುತ್ತೆ, ಒಂದು ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. ಈ ಪ್ರಾಡಕ್ಟದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಉಪಯೋಗ ಪಡಿಬೇಕು ಅಂದರೆ ಇನ್ನೊಂದು ನೀವು ರೈತರು ಸ್ವಲ್ಪ ಶ್ರಮ ಹಾಕ್ಬೇಕು. ಯಾಕೆಂದರೆ ಯಾವುದೇ ಶ್ರಮ ಹಾಕಿಲ್ಲ ಅಂದರೆ ಫಲಿತಾಂಶ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವೇನಂದರೆ ಎಲ್ಲ ರೆಡಿಮೇಡೇ ಇರಬೇಕು, ಟಕ್ ಅಂತ ಕೆಲಸ ಆಗ್ಬೇಕು, ಈ ಒಂದು ಯೋಚನೆ ಇರಬಾರ್ದು. ಈಗ ಹೆಂಗೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದರೆ ಒಳ್ಳೆ ಮಾರ್ಕ್ಸ್ ಬರ್ತವೆ, ಕೆಲಸದಲ್ಲಿ ಒಳ್ಳೆ ಚ ನಿಗಾ ಇಟ್ಟು ಕೆಲಸ ಮಾಡಿದರೆ ಪ್ರಮೋಷನ್ಸ್ ಬರ್ತವೆ. ಅದೇ ಥರ ನೀವು ಕೃಷಿಯಲ್ಲಿ ಕೂಡ ಶ್ರದ್ಧೆ ಇಟ್ಟು ಮಾಡಿದರೆ ಹೆಂಗೆ ರಿಸಲ್ಟ್ ಬರುತ್ತೆ ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈ ವೆರಾಸಿನ್ನ ಪೌಡ್ರ್ ಫಾರ್ಮ್ನ ಹಿಂದಿನ ದಿವಸ ಆ ಒಂದು ಕೆ ಜಿ ಇದನ್ನು ತೊಗೊಂಬಿಟ್ಟು ಆ ಒಂದು ಐವತ್ತು ಲೀಟ್ರು ಅಥವಾ ನೂರು ಲೀಟ್ರ್ ನೀರಲ್ಲಿ ಹಾಕಿಬಿಟ್ಟು ಕಲಿಸ್ಬೇಕು. ಅದನ್ನ ಕಲಿಸ್ಬಿಟ್ಟು ಅದಕ್ಕೆ ಬೆಲ್ಲದ್ದು ಪ್ಲಸ್ಸು ಕಡಲೆ ಹಿಟ್ಟು ದ್ರಾವಣ, ಕಡಲೆ ಹಿಟ್ಟಿನ ಪೌಡ್ರು, ಅಂದರೆ ಯಾವುದೇ ಒಂದು ಬೇಳೆಕಾಳ್ದು ಅಥವಾ ಎಣ್ಣೆಕಾಳ್ದು ಬೆಳೆ, ಇದು ಬೇಳೆಕಾಳು ಬೆಳೆದು ಪೌಡ್ರು ಪ್ಲಸ್ಸು ಬೆಲ್ಲದ ದ್ರಾವಣ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒನ್ ಡೇ ಹಂಗೆ ಬಿಡ್ಬೇಕು, ಒಂದು ಓವರ್ ನೈಟು. ಸೊ ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ಒರಿಜಿನಲಿ ನಮ್ಮ ಪ್ಯಾಕೆಟಲ್ಲಿ ಜೀವಿಗಳು ಇರ್ತವೆ. ಈ ಜೀವಿಗಳಿಗೆ ಆಹಾರ ಆದಂಥ ವಸ್ತು ನಾನೇನು ಹೇಳಿದ್ನಲ್ಲ, ಬೆಲ್ಲದ ಪಾಕ, ಕಡಲೆ ಹಿಟ್ಟು, ಈ ಆಹಾರ ಮೀಡಿಯಮ್ ಅದು ಅದು ಅದನ್ನು ತಿಂದ್ಕೊಂಬಿಟ್ಟು ಏನಾಗ್ತವೆ, ಆ ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆವಾಗ ಏನಾಗುತ್ತೆ, ನೀವು ನಾರ್ಮಲ್ಲು ನೀವು ಸ್ಪ್ರೇ ಮಾಡಿದಾಗ ಹತ್ತು ಜೀವಿಗಳನ್ನ ಗಿಡದೊಳಗೆ ಎಂಟ್ರಿ ಮಾಡ್ತೀರಿ ಅಂದರೆ, ಈ ಥರ ಪ್ರೀ ಟ್ರೀಟ್ಮೆಂಟ್ ಮಾಡ್ಕೊಂಡು ಎಂಟ್ರಿ ಮಾಡಿದ್ದಾದರೆ ಸಾವಿರಾರು ಜೀವಿಗಳನ್ನ ಪ್ಲಾಂಟ್ ಸಿಸ್ಟಮ್ ಒಳಗೆ ಎಂಟ್ರಿ ಮಾಡಿದ್ರಿ ಅಂತ ಅಂದರೆ ನೀವು ನೂರು ರೂಪಾಯಿ ಖರ್ಚಲ್ಲಿ ಸಾವಿರ ರೂಪಾಯಿ ಲಾಭ ತಗೊಂಡಂಗೆ. ನೇರವಾಗಿ ಯೂಸ್ ಮಾಡಿದ್ರೆ ನೂರು ರೂಪಾಯಿ ಖರ್ಚಲ್ಲಿ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ತೊಗೊಂಡಂಗೆ. ಈ ಪ್ರೀ ಟ್ರೀಟ್ಮೆಂಟ್ ಮೆಥಡ್ ಯೂಸ್ ಮಾಡೋದು. ಇದನ್ನು ಪೌಡ್ರ್ ಫಾರ್ಮ್ ವೆರಸಿನ್ಗೂ ಯೂಸ್ ಮಾಡ್ಬೋದು, ಫ್ರೀ ಪ್ರೀ ಟ್ರೀಟ್ಮೆಂಟು ಲಿಕ್ವಿಡ್ ಫಾರ್ಮ್ಗೂ ಯೂಸ್ ಮಾಡ್ಬೋದು. ನಮಗೆ ಸಮಯದ ಅಭಾವ ಇದೆ ಹಂಗೆ ಹಿಂಗೆ ಅಂತೇಳಿ ಭಾಳ ಜನ ಇದು ಮಾಡೋದ್ರಿಂದ ಇದು ಜಾಸ್ತಿ ಲಿಕ್ವಿಡ್ ಪ್ರಮಾಣನೇ ಯೂಸ್ ಮಾಡ್ತಾಯಿದಾರೆ ಎಲ್ಲ. ಪ್ರೀ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಮಾತ್ರ ವಿಶೇಷವಾದ ಅಧಿಕ ಲಾಭ ಆಗುತ್ತೆ ನಿಮಗೆ. ಈ ಬೆವೇರಿಯಾ ಬೆಸಿಯಾನ ಅಂತ ನಾನೇನು ವೆರಾಸಿನ್ ಅಂತ ನಮ್ಮ ಕಂಪ್ನಿದು ಪ್ರಾಡಕ್ಟ್ ಹೇಳಿದ್ದೀನಲ್ಲ, ಈ ಪ್ರಾಡಕ್ಟು ಏನು ಕಂಟ್ರೋಲ್ ಮಾಡುತ್ತೆ ಅಂದರೆ, ವಿಶೇಷವಾಗಿ ಈ ತರಕಾರಿ ಬೆಳೆಗಳು ಏನಿದಾವಲ್ಲ, ಮೆಣಸಿನ್ಕಾಯಿ ಇರ್ಬೋದು, ಬದನೆಕಾಯಿ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಈ ಬೆಳೆಗಳಿಗೆ ಈ ತ್ರಿಪ್ಸು ಮುರುಟು ರೋಗ ಅಂತ ಬರುತ್ತಲ್ಲ, ಈ ತ್ರಿಪ್ಸು, ಜಾಸಿಡ್ಸು, ಸಕ್ಕಿಂಗ್ ಪೆಸ್ಟ್ಸು ಇವುಗಳು ಅಟ್ಯಾಕು ಜಾಸ್ತಿ ಇರುತ್ತೆ. ಸೊ ಇಂಥ ಬೆಳೆಗೆ ಭಾಳ ಅದ್ಭುತವಾಗಿ ವಿಶೇಷವಾಗಿ ಇದನ್ನ ಯೂಸ್ ಮಾಡಿ ಇದನ್ನು ಲಾಭ ಪಡ್ಕೋಬೇಕು ನೀವು. ಆ್ಯಕ್ಚುಲಿ ಇದು ಭಾಳ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬೇರೆ ಎಲ್ಲಿ ತ್ರಿಪ್ಸ್ಗಳು ಅಲ್ಲಿ ಇಲ್ಲಿ ಎಲ್ಲಿ ಬೀಳೋದಿಲ್ಲಲ್ಲ ಅಂಥತ್ತಾಗ ಏನು ಅವಶ್ಯಕತೆ ಬರಲ್ಲ. ಇದು ಎಲ್ಲಿ ತ್ರಿಪ್ಸ್ ಕಾಟ ಜಾಸ್ತಿ ಬೀಳೋದು ನಾನು ಹೇಳ್ದಂಗೆ ಈ ತರಕಾರಿ ಬೆಳೆಗಳಲ್ಲಿ ಜಾಸ್ತಿ ಬರೋದು. ರೈತ ಬಾಂಧವರೇ, ನಮ್ಮ ಇನೋವೇಟಿವ್ ಕಂಪ್ನಿಯಿಂದ ಒಂದು ಅದ್ಭುತವಾದ ಪ್ರಾಡಕ್ಟ್ ರಿಲೀಸ್ ಮಾಡಿದ್ದೀವಿ. ರಿಲೀಸ್ ಅಂದ್ರೇನು, ಮಾರ್ಕೆಟಲ್ಲಿ ಇದೆ, ಬಟ್ ಅದ್ರ ಕಡೆ ಜಾಸ್ತಿ ಗಮನ ಹರಿಸ್ತಲ್ಲ ರೈತರು. ಇದು ಒಂದು water soluble grade three product. ಇದರಲ್ಲಿ ಮೇಜರ್ ನ್ಯೂಟ್ರಿಯೆಂಟ್ಸ್ ಇರ್ತವೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತವೆ. ಇವು ನೀರಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕರಗ್ತವೆ. ಪೂರ್ಣ ಪ್ರಮಾಣದಲ್ಲಿ ಕರಗಿಸಿ ಇದನ್ನು ಡ್ರಿಪ್ ಮೂಲಕನೂ ಬಿಡ್ಬೋದು, ಸ್ಪ್ರೇನೂ ಮಾಡ್ಬೋದು. ಇದು ಹೆಂಗೆ ಕೆಲಸ ಮಾಡುತ್ತೆ ಅಂದರೆ, ಈ ಬೆಳೆಗೆ ಬೆಳವಣಿಗೆ ಬಗ್ಗೆ ಹೂವಿನ ಒಂದು ಜಾಸ್ತಿ ಇದು ಜಾಸ್ತಿ ಆಗಬೇಕು ಅಂದರೆ, ಕಾಯಿ ಜಾಸ್ತಿ ಕಚ್ಕೋಬೇಕು ಅಂದರೆ ಭಾಳ ಸಹಾಯ ಮಾಡ್ತತೆ. ಇದ್ರದ್ದು ಅದ್ಭುತವಾದ ರಿಸಲ್ಟ್ ಬಂದಿದೆ ಒಂದು. ಎರಡನೇದು, ಇದು ಬೆಳೆಯ ಪ್ರತಿ ಕ್ರಿಟಿಕಲ್ ಸ್ಟೇಜಸ್ಸಲ್ಲೂ ಯೂಸ್ ಮಾಡಬೇಕು. ಬೆಳವಣಿಗೆ ಅವಧಿ, ಹೂ ಕಚ್ಚ ಅವಧಿ, ಕಾಯಿ ಕಚ್ಚ ಅವಧಿ, ಈ ಮೂರು ಸ್ಟೇಜಲ್ಲಿ ನೀವು ಒಂದು ಸಣ್ಣ ಸ್ಪ್ರೇ ಮಾಡಿದರೆ ಎಂಥ ಅದ್ಭುತವಾದ ರಿಸಲ್ಟ್ ಬರ್ತದೆ. ನೀವು ಒಂದು ಸಲ ಉಪಯೋಗಿಸಿ ನೋಡಿ. ಇದು ಎಲ್ಲ ಬೆಳೆಗಳಿಗೂ ಉಪಯೋಗಿಸ್ಬೋದು, ಎಲ್ಲ ಬೆಳೆ ಮೇಲೆ ಉಪಯೋಗಿಸ್ಬೋದು. ಇದನ್ನು ಹೆಚ್ಚಾಗಿ ಎಲ್ಲಿ ಉಪಯೋಗಿಸ್ತಾರಪ್ಪ, ಇದು ವಾಟರ್ ಸಲ್ಯುಬಲ್ ಫರ್ಟಿಲೈಸರ್ ಆಗಿರೋದ್ರಿಂದ ಈ ಫ್ರೂಟ್ ಕ್ರಾಪ್ಸ್, ಹಣ್ಣಿನ ಬೆಳೆಗಳು ಇರ್ಬೋದು, ತರಕಾರಿಗಳು ಇರ್ಬೋದು, ಎಲ್ಲೆಲ್ಲಿ ಡ್ರಿಪ್ ಕನೆಕ್ಷನ್ಸ್ ಇಟ್ಕೊಂಡಿರ್ತಾರೆ, ಎಲ್ಲೆಲ್ಲಿ ಡ್ರಿಪ್ ಇರಿಗೇಷನ್ಸ್ ಮಾಡ್ತಿರ್ತಾರಲ್ಲ ಅಂತಲ್ಲಿ ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತಾರೆ ಜನ, ಮಾಡಬೇಕು, ಉಪಯೋಗಿಸ್ಕೋಬೇಕು. ಇಲ್ಲ ಎಲ್ಲೆಲ್ಲಿ ಡ್ರಿಪ್ ಕನೆಕ್ಷನ್ಸ್ ಇಲ್ಲ, ನೀವು ಬೇರೆ ಯಾವುದಾದ್ರೂ ಒಂದು ಕ- ಔಷಧಿ ಜೊತೆ ಸ್ಪ್ರೇ ಮಾಡ್ಬೇಕಾರೆ ಒಂದು ಐದು ಗ್ರಾಮ್ ಪರ್ ಲೀಟ್ರ್ ನೀರಿಗೆ ಹಾಕೊಂಬಿಟ್ಟು ಎಲೆ ಮೇ ಬೆಳೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು. ಜನರಲ್ ಕ್ರಾಪ್ ಎಲ್ಲ ಬೆಳೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು. ಇದನ್ನು ವಿಶೇಷವಾಗಿ ನಾವು ವಾಣಿಜ್ಯ ಬೆಳೆಗಳಲ್ಲಿ ಯೂಸ್ ಮಾಡಿದ್ದೇ ಆದರೆ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಗೋ ಪದಾರ್ಥ ಸಿಗುತ್ತೆ ನಮಗೆ, ಆ ಶೈನಿಂಗ್ ಬರ್ತದೆ, ಬೆಳೆ ಇಷ್ಟು ಬ್ಯೂಟಿಫುಲ್ಲಾಗಿ ಬರುತ್ತೆ ಅಂದರೆ ಆ ಒಳ್ಳೆ ನಿಮಗೆ ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಆಕರ್ಷಣೀಯ ರೇಟು ಕೂಡ ಸಿಗುತ್ತೆ ನಿಮಗೆ. ಈ ಎವಾಲ್ವ್ ಅನ್ನೋದು ಮೂರು ಪ್ಯಾಕಿಂಗ್ಗಳಲ್ಲಿ ದೊರಕುತ್ತೆ. ಒಂದು ಕೆ ಜಿ ಪ್ಯಾಕಿಂಗ್, ಹತ್ತು ಕೆ ಜಿ ಪ್ಯಾಕಿಂಗ್, ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್. ಯಾಕೆ ಮೂರು ಪ್ಯಾಕಿಂಗ್ ಮಾಡಿದ್ವಿ ಅಂದರೆ, ಒಂದು ಕೆ ಜಿ ಉದಾಹರಣೆ ಡ್ರಿಪ್ ವ್ಯವಸ್ಥೆ ಇಲ್ದರು ಬರೀ ಸಿಂಪಡಣೆ ಮಾಡ್ಬೇಕಾಗಿರುತ್ತೆ, ಸಣ್ಣದು ಲ್ಯಾಂಡ್ ಹೋಲ್ಡಿಂಗ್ಸ್ ಇರ್ತವೆ, ಅವನಿಗೆ ಹತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ತೊಗೊಳೋ ಶಕ್ತಿ ಇರಲ್ಲ ಅಂತ ತಗ ಅಂಥವ್ರು ಒಂದು ಕೆ ಜಿ ಯೂಸ್ ಮಾಡ್ತಾರೆ. ಇನ್ನು ಮೀಡಿಯಮ್ ಟೈಪು ಜಮೀನು ಇರೋರು ಐ ಹತ್ತು ಕೆ ಜಿ ತೊಗೊಂಡೋಗ್ತಾರೆ. ಈ ದೊಡ್ಡ ಪ್ರಮಾಣದಲ್ಲಿ ಹಣ್ಣಿನ ಬೆಳೆ ಬೆಳೆಯೋರು, ತರಕಾರಿ ಬೆಳೆಯೋರು ಯಾವಾಗಲೂ ಮೂಟೆಗಟ್ಟಲೆ ತಗೊಂಡು ಹೋಗ್ತಾ ಇರ್ತಾರೆ ಗೊಬ್ಬರಗಳನ್ನ. ಸೊ ಅಂಥವ್ರಿಗೆ ಉಪಯೋಗ ಆಗಲಿ ಅಂತೇಳಿ ಇಪ್ಪತ್ತೈದು ಪ್ಯಾಕಿ ಕೆ ಜಿ ಪ್ಯಾಕಿಂಗಲ್ಲೂ ಕೂಡ ಲಭ್ಯ ಮಾಡಿದ್ದೀವಿ. ಇನ್ನೂ ಕೆಲವರು ರೈತರು ಐದು ಕೆ ಜಿ ಪ್ಯಾಕಲ್ಲೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ, ಅದನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಎವಾಲ್ವ್ ಅನ್ನೋದು ಎಲ್ಲ ವಾಟರ್ ಸಲ್ಯುಬಲ್ ಗೊಬ್ಬರ ಏನಿರ್ತಲ್ಲ ಅದೇ ಥರ. ಇದ್ರದ್ದು ವಿಶೇಷತೆ ಏನಪ್ಪ ಅಂದರೆ, ಈಗ ಬೇರೆ ಬೇರೆ ವಾಟರ್ ಸಲ್ಯುಬಲಲ್ಲಿ ಎನ್ ಪಿ ಕೆ ಕಂಟೆಂಟ್ ಇರುತ್ತೆ, ಎನ್ ಪಿ ಇರ್ತತೆ, ಎನ್ ಕೆ ಇರ್ತತೆ. ಇದರಲ್ಲಿ ಮುಖ್ಯವಾಗಿ ಸಾರಜನಕ ಅಂದರೆ ರಂಜಕ ಇರ್ತತೆ, ಪೊಟ್ಯಾಶ್ ಇರುತ್ತೆ. ಇದ್ರ ಜೊತೆಗೆ ವಿಶೇಷವಾಗಿ ಜಿಂಕ್ ಇರುತ್ತೆ, ಸಲ್ಫರ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಬೋರಾನ್ ಇರುತ್ತೆ. ಇವು ಇರೋದ್ರಿಂದ ಏನಾಗುತ್ತೆ, ಇವು ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಈ ನಾಲ್ಕು ಏನು ಹೇಳಿದ್ನಲ್ಲ, ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು, ಕಾಪರು ಇವೆಲ್ಲ ಏನು ಹೇಳಿದ್ನಲ್ಲ, ಇವು ವಿಶೇಷವಾಗಿ ಬೆಳೆಗಳಿಗೆ ಕ್ರಿಟಿಕಲ್ ಸ್ಟೇಜಸ್ಸಲ್ಲಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು. ಸೊ ಇದರಿಂದ ಇದಕ್ಕೆ ಅದಕ್ಕೆ ಇದಕ್ಕೆ ಏನು ಮಾಡ್ತಾರೆ ಅಂದರೆ ಗ್ರೇಡ್ ತ್ರೀ ಪ್ರಾಡಕ್ಟ್ ಅಂತ ಕರೀತಾರೆ ಇದಕ್ಕೆ. ವಾಟರ್ ಸಲ್ಯುಬಲಲ್ಲೇ ವಿಶೇಷ, ಮೈ ಅಲಾಂಗ್ ವಿತ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಏಕೈಕ ವಾಟರ್ ಸಲ್ಯುಬಲ್.
ಬಿಡಿ, ಮುಂದ್ ಬಿಡಿ, ಮುಂದ್ ಬಿಡಿ.